ಜ ಕಾಮಿಡಿ ಕಿಲಾಡಿಗಳು ಗೆದ್ದವನು ಅಷ್ಟೇ ಟ್ಯಾಲೆಂಟೆಡ್ ಆ್ಯಂಡ್ ಆಫ್ ಆಫ್ ಸ್ಕ್ರೀನ್ ಅಷ್ಟೇ ಒಳ್ಳೆ ಹುಡುಗ ಅವನು ಬಹುಶಃ ನಮ್ಮದು ಕಾಮಿಡಿ ಕಿಲಾಡಿಗಳು ಯಾವಾಗಲೂ ಒಂದು ಕುಟುಂಬದ ಥರನೇ ಇದ್ವಿ ಬಟ್ ಇಷ್ಟು ಬೇಗ ಅವ್ನು ಹೋಗ್ಬಾರ್ದಾಗೈತೆ ನಾವು ತುಂಬ ಸಣ್ಣ ರೈಸ್ ಅವ್ನಿಗೆ ತುಂಬ ಒಳ್ಳೆ ಹುಡುಗ ಅವ್ರ ತಂದೆ ಕೂಡ ಎರಡು ವರ್ಷ ಹಿಂದೆ ತೀರೋಗಿದ್ರು ಸೊ ಅವ್ನು ಒಪ್ಪನೇ ಇದ್ವಿ ದುಡಿಯೋನು ಅವ್ನ ಮನೆಯಲ್ಲಿ ಅವ್ರ ಅಮ್ಮ ಮತ್ತು ತಂಗಿಗೆ ನೋಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಅವಾಗ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅಷ್ಟೇ ನೆನಪಾಗುತ್ತೆ ಎಲ್ಲದನ್ನು ಅವನ ಬಗ್ಗೆ ಏನು ನೆನಪಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಆರು ತಿಂಗಳು ಹಿಂದೆ ಅವನ ಆ್ಯಕ್ಸಿಡೆಂಟ್ ಆಗಿತ್ತು ಆವಾಗಲೇ ನಾವೆಲ್ಲ ತುಂಬ ಬೈದಿದ್ವಿ ಅವನಿಗೆ ಹುಷಾರಾಗಿರಬೇಕು ಹಿಂಗೆಲ್ಲ ಗಾಡಿ ಓಡಿಸ್ಬಾರ್ದು ಅಂತ ಅವನ ಬಗ್ಗೆ ಯಾವ್ದು ನೆನಪಾಗಲ್ಲ ಅಂತಿಲ್ಲ ಅವನಾಗೆ ಎಲ್ಲದು ಹೆಲ್ಪ್ ಆಗುತ್ತೆ ಹಲವಾರು ಸರ್ತಿ ಮನೆಗೆ ಬಂದಿಲ್ಲ ಊಟಕ್ಕೆ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಿದ್ದಾನೆ ಹಾಕಿದ್ದು ನಾವೆಲ್ಲ ಜೊತೆಯಲ್ಲಿ ಅದೆಲ್ಲ ಯಾವತ್ತೂ ಮರೆಯೋಕ್ಕಾಗಲ್ಲ ಈಸನ್ ಅಮೇಝಿಂಗ್ ಆಗಿ ತುಂಬ ಒಳ್ಳೆ ಹುಡುಗ ಅಷ್ಟು ಬೇಗ ಹೋಗಿ ತುಂಬ ಬೇಜಾರಿಲ್ಲ ಸೆಲ್ಫಿನೇ ಎಲ್ಲ ಕಡೆ ಓಡಾಡ್ತಾ ಇದೆ ಹೌದು ಅವನು ಅವ್ನು ಮೊದಲನೇ ದಿವಸದಿಂದ ನನ್ನ ನನ್ನ ಡಿ ಪೇರೆ ಹಾಕ್ಕೊಂಡಿಲ್ಲ ಇವತ್ತು ಬೆಳಗ್ಗೆ ದರ್ಶನ ಫೋನ್ ಮಾಡಿ ಕೇಳಿದ್ರು ಬೇರೆ